ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು Vasudeva Astrogold YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಏನಪ್ಪ ಅಂದರೆ, ಮನೆ ಕಟ್ಟುವ ಯೋಗ ಇದೆಯಾ? ಸುಮಾರು ಜನಕ್ಕೆ ಜೀವನದಲ್ಲಿ ಒಂದು ಸಲ ಆದರೂ ಮನೆ ಕಟ್ತೀವಾ, ಸೈಟ್ ತಗೋತೀವಾ, ನಮ್ಮಲ್ಲಿರುವಂಥ ಸೈಟಲ್ಲಿ ಮನೆ ಕಟ್ತೀವಾ ಅನ್ನೋದು ಸಾಕಷ್ಟು ಜನಗಳಿಗೆ ಒಂದು ಗೊಂದಲ ಇರುತ್ತೆ. ನಮ್ಮ ಹಾರೋಸ್ಕೋಪಲ್ಲಿ ಏನಾದರೂ ಸಮಸ್ಯೆ ಇದೆಯಾ, ನಮ್ಮ ಜನ್ಮ ಕುಂಡಲಿ ಏನಾದರೂ ಸಮಸ್ಯೆ ಇದೆಯಾ, ಏನಕ್ಕೆ ಕಟ್ಟಕ್ಕೆ ತೊಂದರೆ ಆಗ್ತಾ ಇದೆ? ಪ್ರತಿ ಹಂತದಲ್ಲೂ ತೊಂದರೆ ಆಗುತ್ತೆ. ಒಂದು ಲೋನ್ ತಗೋಬೇಕು ಅಂತ ಬ್ಯಾಂಕ್ ಹೋಗ್ತೀರಾ, ಅಲ್ಲೇನೋ ಒಂದು ಸಮಸ್ಯೆ ಆಗುವಂಥದ್ದು. ಮನೆ ಕಟ್ಟಬೇಕು ಅಂದರೆ ಅದಕ್ಕೆ ಒಂದು ಗಾದೆನೇ ಇದೆ, ಮನೆ ಕಟ್ಟಿ ನೋಡು ಮದುವೆ ಮಾಡಿ ನೋಡು ಅಂತ. ಮನೆ ಕಟ್ಟಬೇಕಾದ್ರೆ ನೂರೆಂಟು ವಿಘ್ನಗಳು ಬರ್ತಾ ಹೋಗುತ್ತೆ. ಒಂದು ಮನೆ ಫಿನಿಶ್ ಆಗೋದು ಅಷ್ಟು ಸುಲಭದ ಮಾತಲ್ಲ. ಮೊದಲಿಂದಾಗಿ ನಮ್ಮ ಜಾತಕದ ಪ್ರಕಾರ ನೋಡೋದಾದರೆ ಯಾರಿಗೆ ಮನೆ ಕಟ್ಟ ಯೋಗ ಇದೆ ಅಂತ ನಾವು ಫಸ್ಟ್ ಬೇಸಿಕ್ ಆಗಿ ನೋಡಬೇಕು ಅಂದರೆ, ನಮ್ಮ ಲಗ್ನಾಂಶದಿಂದ ನಾಲ್ಕನೇ ಮನೆ ಬರಲೇಬೇಕು. ನಮ್ಮ ದಶಾ ಭುಕ್ತಿಲಾದರೂ ಬಂದೇ ಬರಬೇಕಾಗುತ್ತೆ. ಅಂತರ್ಭುಕ್ತಿಲಿ ಬಂದರೆ ಏನಾಗುತ್ತೆ ಅಂದರೆ ಬಂದದು ಪಾಸ್ ಆಗಿಬಿಡುತ್ತೆ. ನಮಗೆ ದಶಾಭುಕ್ತಿಗಳಲ್ಲಾದರೂ ಬಂದರೆ, ಉದಾಹರಣೆಗೆ ಗುರು ದಶೆನಲ್ಲಿ ಬಂದರೆ ನಮಗೆ ನಾಲ್ಕನೇ ಮನೆ ಆಕ್ಟಿವೇಟ್ ಆಗಿ ಅದ್ರ ಜೊತೆ ಎಂಟು ಹನ್ನೊಂದಾದರೆ ಮನೆ ಕಟ್ಟುವ ಯೋಗ ಅಂತ ಹೇಳ್ತೀವಿ. ಈ ಭುಕ್ತಿಗಳಲ್ಲಿ ಬಂದರೆ ಒಂದು ಮೂರು ವರ್ಷ ಇರುತ್ತೆ, ಆ ಪೀರಿಯಡಲ್ಲಾದರೂ ಕಟ್ತೀವಿ. ಈ ಅಂತರ್ಭುಕ್ತಿಗಳಲ್ಲಿ ಮೂರು ತಿಂಗಳು ಆರು ತಿಂಗಳು ನಮ್ಗೆ ಆಸೆ ಬರುತ್ತೆ. ಎಷ್ಟೊಂದು ಜನ ಮನೆಗೆ ತಗೊಳಕ್ಕೆ ಕೈ ಹಾಕ್ಬಿಡ್ತಾರೆ, ಏನೋ ಒಂದು ಸಮಸ್ಯೆಗೆ ಸಿಗಾಕೊಂಡ್ಬಿಡ್ತಾರೆ, ಕಂಪ್ಲೀಟ್ ಆಗಲ್ಲ. ಯಾವಾಗ ನಮ್ಮ ದಶಾಭುಕ್ತಿಗಳಲ್ಲಿ ಬರುತ್ತೆ, ನಮ್ಮ ಲಗ್ನಾಂಶದಿಂದ ನಾಲ್ಕನೇ ಮನೆ, ಎಂಟನೇ ಮನೆ, ಹನ್ನೊಂದನೇ ಮನೆ, ಆಗ ನಾವು ಸಂಪೂರ್ಣವಾಗಿ ಮನೆ ಕಟ್ಟುವಂಥದ್ದು. ಯಾವಾಗ ನಮಗೆ ಈ ಕಾಂಬಿನೇಷನ್ಸ್ ಬರಲ್ಲ, ಆಗ ವಿಪರೀತ ತೊಂದರೆ ಆಗ್ತಾ ಇರುತ್ತೆ. ನಾವು ಎಷ್ಟೇ ಕಷ್ಟಪಟ್ಟರು ಪ್ರತಿ ಒಂದು ಹಂತದಿಂದಲೂ ಸಮಸ್ಯೆ. ಒಂದು ಬ್ಯಾಂಕ್ಗೆ ಅಪ್ಲಿಕೇಶನ್ ಹಾಕಿರ್ತೀರ, ಉದಾಹರಣೆಗೆ ನೀವು ಮನೆ ಕಟ್ಟಬೇಕು ಅಂದರೆ ಯಾರು ಫುಲ್ ಅಮೌಂಟ್ ಇಟ್ಕೊಂಡು ಮನೆ ಕಟ್ಟಲ್ಲ, ಲೋನ್ಗೆ ಹೋಗೇ ಹೋಗ್ತೀರಾ. ನಿಮ್ಗೇನಾದರೂ ನಿಮ್ಮ ದಶಾಭುಕ್ತಿಗಳಲ್ಲಿ ಆರನೇ ಮನೆ ಬಂದರೆ ನಿಮಗೆ ಲೋನ್ ಸಿಗುತ್ತೆ, ಫಸ್ಟ್ ಸ್ಟೆಪ್ ಇದು. ಅಲ್ಲಿ ಏನಾದರೂ ಕಾಂಬಿನೇಷನಲ್ಲಿ ಐದನೇ ಮನೆ ಬಂದರೆ ಏನಾದರೂ ಒಂದು ಸಮಸ್ಯೆ, ಯಾಕಂದರೆ ಆರನೇ ಮನೆಗೆ ಐದನೇ ಮನೆ ವ್ಯಯಸ್ಥಾನ ಆಗಿರುತ್ತೆ, ಓಕೆನಾ? ಅದು ಅದನ್ನು ಪಾಸ್ ಮಾಡಿಕೊಂಡು ನೀವು ನೆಕ್ಸ್ಟು ಮನೆ ಕಟ್ಟೋ ಹಂತಕ್ಕೆ ಬರ್ತೀರಾ. ನಿಮ್ಗೇನಾದರೂ ನಾಲ್ಕನೇ ಮನೆ ನಡೆದ್ರೆ ಮನೆ ನೀಟಾಗಿ ಸ್ಟಾರ್ಟ್ ಆಗುತ್ತೆ, ಮನೆ ಕಂಪ್ಲೀಷನ್ಸ್ ಆಗುತ್ತೆ. ನಾ ಮೂರನೇ ಮನೆ ಏನಾದರೂ ಆಕ್ಟಿವೇಟ್ ಆದರೆ, ಯಾಕಂದರೆ ನಾಲ್ಕನೇ ಮನೆಗೆ ಮೂರನೇ ಮನೆ ವ್ಯಯಸ್ಥಾನ ಆಗಿರುತ್ತೆ. ಮೂರನೇ ಮನೆ ಬಂದರೆ ಮತ್ತೆ ನೆಗೆಟಿವ್ ಆಗುತ್ತೆ, ಮತ್ತೆ ನೀವು ಕಟ್ಟಕ್ಕೆ ಆಗ್ತಾ ಇರಲ್ಲ. ಈ ರೀತಿ ಸಮಸ್ಯೆ ಪ್ರತಿಯೊಬ್ಬರೂ ಅನುಭವಿಸ್ತಾ ಇರ್ತಾರೆ. ಏನಾದರೂ ಒಂದು ಸಮಸ್ಯೆ ಆಗ್ತಾನೆ ಇರುತ್ತೆ, ಕಂಪ್ಲೀಷನ್ಸ್ ಆಗ್ತಾನೆ ಇರಲ್ಲ ಮನೆ ಕಟ್ಟೋದು. ಒಬ್ಬೊಬ್ರು ಬೇಗ ಸಿಕ್ಸ್ ಮಂತ್ಸ್ ಒನ್ ಇಯರಲ್ಲಿ ಕಟ್ ಮುಗಿಸ್ತಾರೆ. ಯಾಕಂದ್ರೆ ಕಾಂಬಿನೇಷನ್ಸ್ ಅಲ್ಲಿ ತುಂಬಾ ಚೆನ್ನಾಗಿದ್ರೆ ನಾವು ಅನ್ಕೊಂಡಿದ್ದು ಜೀವನಗಳಲ್ಲಿ ಆಗ್ತಾ ಹೋಗುತ್ತೆ. ಇಲ್ಲದೆ ಇದ್ರೆ ಪ್ರತಿಯೊಂದು ಹಂತದಲ್ಲೂ ಮನೆ ಕಟ್ಟುವಂಥ ವಿಚಾರದಲ್ಲಿ ತುಂಬಾನೇ ಸಮಸ್ಯೆ ಅನುಭವಿಸ್ತಾನೆ ಇರ್ತಾರೆ. ನಾವು ಅದಕ್ಕೆ ಹೇಳೋದು, ನಾವು ಜಾತಕದಲ್ಲಿ ಸುಮ್ಮನೆ ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡೋದಾಗ್ಲಿ ಮಾಡಿದಾಗ ಏನಾಗುತ್ತೆ ಅಂದರೆ ಸ್ಟ್ರಕ್ ಆಗುತ್ತೆ ದುಡ್ಡು. ಯಾವುದೋ ಒಂದು ಸೈಟ್ಗೆ ತೊಗೊಳ್ತೀರಾ, ಕಾಂಬಿನೇಷನ್ಸಲ್ಲಿ ಚೆನ್ನಾಗಿದ್ರೆ ನಾಲ್ಕು ಎಂಟು ಹನ್ನೊಂದು ಹನ್ನೆರಡು ನೀವು ಈಸಿಯಾಗಿ ಎಲ್ಲ ಪೇಪರ್ಸು ಕರೆಕ್ಟ್ ಆಗಿರುತ್ತೆ, ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಕಾಂಬಿನೇಷನ್ಸಲ್ಲಿ ಏನಾದ್ರೂ ಹನ್ನೆರಡನೇ ಮನೆ ಹಿಟ್ಟಾಗಿರುತ್ತೆ ಅಂತ ಅನ್ಕೊಳ್ಳಿ, ಅಲ್ಲಿ ಏನಾದ್ರು ನಾಲ್ಕಿಲ್ಲ ಹನ್ನೊಂದಿಲ್ಲ, ಬರೀ ತ್ರೀ ಏಟ್ ಟ್ವೆಲ್ ಕಾಂಬಿನೇಷನ್ಸ್ ಅಂತ ನೋಡ್ತೀವಿ. ಆಗ five eight twelve three eight combinations ಬಂದಾಗ ನಿಮಗೆ ಮನೆ ಕಟ್ಟೋಕ್ಕಾಗಲ್ಲ. ಸೈಟ್ ತೊಗೊಂಡ್ರು ಯಾವುದೋ ಒಂದು ಲಿಟಿಗೇಷನ್ ಆಗಿರುತ್ತೆ, ಕೋರ್ಟ್ ಕೇಸ್ ಆಗಿರುತ್ತೆ, ಪ್ರತಿಯೊಂದು ಹಂತದಲ್ಲೂ ನೀವು ಸಮಸ್ಯೆ ಅನುಭವಿಸ್ತಾ ಇರ್ತೀರ. ಇದು ಯಾವಾಗ ಆಗುತ್ತೆ ಅಂದರೆ ಆಫ್ಟರ್ ನಾವು ತರ್ಟಿ ತರ್ಟಿ ಫೈವ್ ಇಯರ್ಸ್ ಆದಮೇಲೆ ತುಂಬ ಆಲೋಚನೆ ಮಾಡ್ತೀವಿ, ಮನೆ ಕಟ್ಟಲೇಬೇಕು. ನಮ್ಮ ಒಂದು ಜೀವನಗಳಲ್ಲಿ ಒಂದು ಏಮ ಏಮ್ ಏನಿರುತ್ತೆ ಅಂದರೆ ಒಂದು ಸುಂದರವಾದ ಮನೆ ಕಟ್ಟಬೇಕು, ನಾವು ಅದರಲ್ಲಿ ಲಕ್ಸುರಿಯಾಗಿ ಲೈಫ್ನ ಲೀಡ್ ಮಾಡಬೇಕು, ಸಾಕು ಈ ಬಾಡಿಗೆ ಮನೆಯಲ್ಲಿರುವಂಥದ್ದು, ಭೋಗ್ಯ ಮನೆಯಲ್ಲಿರುವಂಥದ್ದು, ಒಂದು ಒಳ್ಳೆ ಮನೆ ನಮ್ಮ ಸ್ವಂತವಾಗಿರ್ಬೇಕು ಅಂತ ಪ್ರತಿಯೊಬ್ಬರಿಗೂ ಆಲೋಚನೆ ಇರುತ್ತೆ. ಇದರಲ್ಲಿ ತಪ್ಪೇನಿಲ್ಲ. ಬಟ್ ನಮ್ಮ ಗ್ರಹಗತಿಗಳು ಇದಕ್ಕೆ ಪೂರ್ವಕವಾಗಿ ನಮ್ಮ ಜೊತೆ ಸಾಥ್ ಕೊಟ್ಟರೆ ತುಂಬ ಅಭಿವೃದ್ಧಿ ಆಗ್ತೀವಿ. ಇಲ್ಲದೆ ಇದ್ರೆ ಸಮಸ್ಯೆ. ನಾವು ಟೈಮಿಂಗ್ಸ್ ಏನು ನೋಡಬೇಕು ಅಂದರೆ ಜಾತಕದಲ್ಲಿ ಯಾವಾಗ್ಲೂ ಯೋಗಗಳಿದೆಯಾ ಅಂತ ನೋಡ್ತೀವಿ. ನಿಮ್ಮ ಹಸ್ತ ಸಾಮುದ್ರಿಕಲ್ಲೂ ನಾವು ನೋಡ್ತೀವಿ. ಗುರುವಿನ ಆ, ಬೆಟ್ಟಿದೆಯಲ್ಲ, ಗುರುವಿನ ಬೆಟ್ಟು ಕೆಳಗಡೆ ಏನಾದರೂ ಟ್ರಯಾಂಗಲ್ ಸ್ಕ್ವಯರ್ ಇದ್ರೆ ನೀವು ಜೀವನದಲ್ಲಿ ಮನೆ ಕಟ್ತೀರಾ ಅಂತ. ಇದು ಇಂಡಿಕೇಶನ್ಸ್. ನಾವು ಹಸ್ತ ಸಾಮುದ್ರಿಕೆಯಲ್ಲಿ ಹೇಳುವಂಥದ್ದು ಇಂಡಿಕೇಶನ್ಸ್ ಆಗುತ್ತೆ. ಅದು ಯಾವಾಗ ಬರುತ್ತೆ ಅನ್ನೋದು ನೋಡ್ಬೇಕಲ್ಲ, ಅದು ನಿಮ್ಮ ಪರ್ಸ್ನಲ್ ಹಾರೋಸ್ಕೋಪಲ್ಲಿ ನೋಡಿದಾಗ ಅಲ್ಲಿ ಕಾಂಬಿನೇಷನ್ಸಲ್ಲಿ ಲಗ್ನಾಂಶದಿಂದ ನಾಲ್ಕನೇ ಮನೆ ಆಕ್ಟಿವೇಟ್ ಆದಾಗ ನೀವು ಮನೆ ಕಟ್ಟೋಕೆ ಸೂಕ್ತವಾಗಿದೆ ಇದು ಸಮಯ ಅಂತ ನೋಡ್ಬೋದು. ಆಗ್ಲೇ ಹೇಳ್ದಂಗೆ ಹಸ್ತ ಸಾಮುದ್ರಿಕೆ ಇಂಡಿಕೇಶನ್ಸ್. ಕಟ್ತೀರಾ ಜೀವನಗಳಲ್ಲಿ, ಯಾವಾಗ ಕಟ್ತೀವಿ? ಮೂವತ್ತು ವರ್ಷ ಕಟ್ತೀವ, ನಲ್ವತ್ತು ವರ್ಷ ಕಟ್ತೀವ, ಅಥವಾ ಅರವತ್ತು ವರ್ಷ ಕಟ್ತೀವ? ಎಲ್ರಿಗೂ ಒಂದು ಕ್ವಶನ್ ಮಾರ್ಕ್ ಇದ್ದೇ ಇರುತ್ತಲ್ಲ, ಯಾವಾಗ ಕಟ್ತೀವಿ ಮನೆ ಅಂತ. ಅದನ್ನ ತಿಳ್ಕೊಳ್ಳುವಂಥದ್ದೇ ಈ ಜ್ಯೋತಿಷ ಶಾಸ್ತ್ರದಲ್ಲಿ. ಜ್ಯೋತಿಷ ಶಾಸ್ತ್ರ ಬಂದು ಏನು ನಿಮಗೆ ಮನೆ ಕಟ್ಸಲ್ಲ, ನಿಮ್ಮ ಪೂರ್ವ ಪುಣ್ಯ ಅನುಸಾರ ಕ್ರಮವಾಗಿ ಅದು ಯಾವಾಗ ಬರುತ್ತೆ ದಶಾಭುಕ್ತಿ ಅಂದ್ರೆ, ನೀವು ಹುಟ್ಟಿರುವಂಥ ನಕ್ಷತ್ರ, ನೀವು ಒಂದು ಮೃಗಶಿರ ನಕ್ಷತ್ರದಲ್ಲಿ ಹುಟ್ಟಿದ್ರೆ ಕುಜದಶೆಯಿಂದ ನಿಮ್ಮ ಜೀವನ ಪ್ರಾರಂಭ ಆಗಿರುತ್ತೆ. ಕುಜದಶ ಆದ್ಮೇಲೆ ರಾಹು ದಶ, ರಾಹು ದಶ ಆದ್ಮೇಲೆ ಗುರು, ಗುರು ಆದ್ಮೇಲೆ ಶನಿ. ಈ ರೀತಿ ಹೋದಾಗ ನೀವು ಕಟ್ಟುವಂತ ಸಮಯದಲ್ಲಿ ಆ ದಶ ಹೆಲ್ಪ್ ಮಾಡ್ತಾ ಇದೆಯಾ? ಕುಜದಶದಲ್ಲಿ ನೀವಿನ್ನ ಚಿಕ್ಕ ಮಗು ಓದ್ತಿರ್ತೀರ, ಕುಜ ರಾಹು ಗುರು ದಶ ಬಂದಾಗ ನಿಮ್ಗೊಂದು ಮೂವತ್ತರಿಂದ ಮೂವತ್ತೈದು ವರ್ಷ ಆಗಿರುತ್ತೆ. ಆ ದಶ ನಿಮ್ಗೆ ಸಪೋರ್ಟ್ ಮಾಡ್ತಾ ಇದೆಯಾ? ಅಥವಾ ಏನಾದ್ರೂ ಶನಿ ದಶಾಗೆ ವೇಟ್ ಮಾಡ್ಬೇಕಾ? ಶನಿ ದಶ ಹತ್ತೊಂಬತ್ತು ವರ್ಷ ಇರುತ್ತೆ, ಆ ದಶದಲ್ಲಿ ಏನಾದ್ರೂ ನಮ್ಗೆ ಇಂಪ್ರೂವ್ಮೆಂಟ್ಸ್ ಇದೆಯಾ? ಶನಿ ಆದ್ಮೇಲೆ ಬುಧಕ್ಕೆ ಹೋಗುತ್ತೆ, ಅಲ್ಲಿ ಇಂಪ್ರೂವ್ಮೆಂಟ್ಸ್ ಇದೆಯಾ, ಅಲ್ಲಿ ಮನೆ ಕಟ್ತೀವ? ಈ ರೀತಿ ನಾವು ಜ್ಯೋತಿಷ ಶಾಸ್ತ್ರದಲ್ಲಿ ನಿಖರವಾಗಿ ತಿಳ್ಕೊಳ್ಳುವಂಥದ್ದು. ಮತ್ತೆ ಸಮಸ್ಯೆ ಯಾವ ಗ್ರಹ ಕೊಡ್ತಾ ಇದೆ, ಮನೆ ಕಟ್ಟಕ್ಕೆ ಸಮಸ್ಯೆ ಯಾವ ಗ್ರಹ ಕೊಡ್ತಾ ಇದೆ, ಮತ್ತೆ ಯಾವ ಗ್ರಹ ಅನುಕೂಲವಾಗಿದೆ.
ಅದಕ್ಕೆ ಸಂಬಂಧಪಟ್ಟಂತ ನಾವು ಉಂಗುರ, ರುದ್ರಾಕ್ಷಿ, ಮಂತ್ರಪಠನೆ ಧಾರಣೆ ಮಾಡಿಕೊಂಡ್ರೆ ತುಂಬಾನೇ ಅಭಿವೃದ್ಧಿ ಆಗ್ತಾ ಹೋಗುತ್ತೆ. ಯಾಕಂದರೆ ಪ್ರತಿಯೊಬ್ಬನಿಗೂ ಒಂದು ಆಸೆ ಅಂದರೆ ಮನೆ ಕಟ್ಟುವಂಥದ್ದು. ಇಲ್ಲಿ ಏನಾಗುತ್ತೆ ಅಂದರೆ ಹೆಜ್ಜೆ ಹೆಜ್ಜೆಗೂ ಸಮಸ್ಯೆ ಬರ್ತಾ ಇರುತ್ತೆ. ಕಾಂಬಿನೇಷನ್ಸ್ ಅನ್ನು ಆಗಲೇ ಹೇಳ್ದಂಗೆ ತ್ರೀ ಏಟ್ ಟ್ವೆಲ್ ಅಂತ ಕಾಂಬಿನೇಷನ್ಸ್ ನೋಡಿ. ಎಂಟನೇ ಮನೆ ಅದು ಏನಾದರೂ ಗುಡ್ ಸೈಡಿಗೆ ಬಂದರೆ ನಾಲ್ಕನೇ ಮನೆ ಜೊತೆ ಸೇರ್ಕೊಂಡ್ರೆ ಚೆನ್ನಾಗಿ ಕಟ್ಸುತ್ತೆ. ಅದೇ ಏನಾದರೂ ಮೂರನೇ ಮನೆ ಜೊತೆ ಸೇರ್ಕೊಂಡ್ರೆ ವ್ಯಯಸ್ಥಾನ ನಾಲ್ಕನೇ ಮನೆಗೆ ಮೂರನೇ ಮನೆ ವ್ಯಯಸ್ಥಾನ ಅಲ್ಲಿಗೆ ಸೇರ್ಕೊಂಡ್ರೆ ಕಾಂಬಿನೇಷನ್ಸಲ್ಲಿ ನಿಮಗೆ ಮನೆ ಕಟ್ಟಕ್ಕೆ ಆಗಲ್ಲ. ಏನಾದರೂ ಒಂದು ಕಿರಿಕಿರಿ ತಂದು ಕೊಡುವಂಥದ್ದು, ಯಾರೋ ಒಂದು ಕೇಸ್ ಹಾಕ್ಬಿಡೋದು, ಮನೆ ಕಟ್ಟಿ ಇನ್ನೇನು ಮುಗಿಯುವಂಥದ್ದು ಲಿಟಿಗೇಷನ್ಸ್ ಬಂದ್ಬಿಡೋದು, ಈ ರೀತಿ ಕಾಂಬಿನೇಷನ್ಸ್ ಇರುತ್ತೆ. ನಾ ನಾಲ್ಕನೇ ಮನೆ ಸಪೋರ್ಟ್ ಇಲ್ಲದೆ ಫುಲ್ ಕಂಪ್ಲೀಟ್ ಆಗಿ ಮನೆ ಕಟ್ಟಕ್ಕೆ ಆಗಲ್ಲ, ಈ ರೀತಿ ಸಮಸ್ಯೆ ಇರುತ್ತೆ. ಗಜಕೇಸರಿ ಯೋಗ ಇದೆ, ಮನೆ ಕಟ್ಬೋದಾ ಅಂತೆಲ್ಲ ಕೇಳ್ತಾರೆ. ಯೋಗಗಳು ಇರುತ್ತೆ ಜಾತಕದಲ್ಲಿ. ಯಾಕಂದ್ರೆ ನಮ್ಮ ಯೋಗಗಳು ದಶಾಭುಕ್ತಿಗಳು ಬರಬೇಕು. ಆ ದಶಾಭುಕ್ತಿ ಬಂದಾಗ ಆ ಲಗ್ನಾಂಶದಿಂದ ಯಾವ ಮನೆ ಇದೆ ಅದು ತುಂಬಾನೇ ಇಂಪಾರ್ಟೆಂಟ್. ಎಲ್ಲರೂ ನಿಮ್ಗೆ ಆ ದಶ ಇದೆ, ಈ ದಶ ನಡೀತಾ ಇದೆ, ನೀವು ನಂಬರ್ ಒನ್ ಪೊಸಿಷನ್ಗೆ ಹೋಗ್ತೀರಾ ಅಂತ ಹೇಳ್ತಾರೆ. ದಶದಲ್ಲಿ ಯಾವ ಕಾಂಬಿನೇಷನ್ಸ್ ತಗೊಂಡಿದೆ, ನಾಲ್ಕನೇ ಮನೆ ತಗೊಂಡಿದ್ಯಾ, ಡಿಗ್ರಿ ವೈಸಲ್ಲಿ ನೋಡಿ ಹೇಳ್ಬೇಕಾಗುತ್ತೆ. ಲಗ್ನಾಂಶದಿಂದ ನಾಲ್ಕನೇ ಮನೆ ತಗೊಂಡಿದ್ಯಾ, ಅದೇನಾದ್ರೂ ನಾಲ್ಕರಿಂದ ಐದಕ್ಕೆ ಹೋದ್ರೂ ಒಂದ್ ರೀತಿ ಸಮಸ್ಯೆ ಆಗ್ತಾ ಇರುತ್ತೆ, ಕಿರಿಕಿರಿ. ನಾಲ್ಕನೇ ಮನೆಯಿಂದ ಹಿಂದೆ ಮನೆಗೆ ಬಂದ್ರೂ ಮೂರನೇ ಮನೆಗೂ ಏನಾದ್ರೂ ಒಂದು ಸಮಸ್ಯೆ ಕಿರಿಕಿರಿ ಆಗ್ತಾನೆ ಇರುತ್ತೆ. ಇದನ್ನ ತಿಳ್ಕೊಳ್ಳುವಂಥದ್ದು ಡಿಗ್ರಿ ವೈಸ್ ಸಿಸ್ಟಮಲ್ಲಿ ತಿಳ್ಕೊಂಡಾಗ ಎಕ್ಸಾಕ್ಟಾಗಿ ಆ್ಯಕ್ಯುರೇಟ್ ಆಗಿ ಗೊತ್ತಾಗುತ್ತೆ ನಮಗೆ ಪ್ರೆಸೆಂಟ್ ಸಿಚುವೇಶನಲ್ಲಿ ಮನೆ ಕಟ್ಟುವ ಭಾಗ್ಯ ಯೋಗ್ಯ ಇದೆಯಾ ಅಂತ. ಇದನ್ನ ತಿಳ್ಕೊಂಡ್ರೆ ನಾವು ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಆರಾಮಾಗಿರುತ್ತೆ. ಇಲ್ಲದೆ ಇದ್ರೆ ನೀವು ಬ್ಯಾಂಕ್ ಲೋನಿಂದ ಹಿಡಿದು ಮನೆ ಅಪ್ ಟು ಎಂಡ್ ಮನೆ ಕಟ್ಟೋ ತನಕನೂ ಕಿರಿಕಿರಿ ಆಗ್ತಾನೆ ಇರಲ್ಲ. ನಿಮಗೆ ಬ್ಯಾಂಕ್ ಲೋನಿಂದನೇ ಸ್ಟಾರ್ಟ್ ಆಗ್ಬಿಡುತ್ತೆ. ನಿಮಗೆ ಅದು ಸರಿ ಇಲ್ಲ, ಆ ಡಾಕ್ಯುಮೆಂಟ್ ಸರಿ ಇಲ್ಲ, ಈ ಡಾಕ್ಯುಮೆಂಟ್ ಸರಿ ಇಲ್ಲ, ಏನಾದರೂ ಒಂದು ಸಮಸ್ಯೆ. ನಿಮ್ಮ ಜಾತಕದಲ್ಲಿ ಚೆನ್ನಾಗಿದ್ರೆ ಎಲ್ಲನೂ ಚೆನ್ನಾಗಿರುತ್ತೆ. ಅವರೇ ಬಂದು ಲೋನ್ ಕೊಡ್ತಾರೆ ನಿಮಗೆ ಫೋನ್ ಮಾಡಿ ಲೋನ್ ತಗೊಳ್ಳಿ ಅಂತ. ಇಲ್ಲ ಅಂದರೆ ನಿಮ್ಮ ಜಾತಕದಲ್ಲಿ ಏನಾದರೂ ಸಮಸ್ಯೆ ಇದೆ ಅಂತಂದರೆ ನೀವೇ ಎಷ್ಟು ಬ್ಯಾಂಕಿಗೆ ಅಲ್ದಾಡಿದ್ರು ನಿಮಗೆ ಲೋನ್ ಸಿಗಲ್ಲ. ಲೋನ್ ಸಿಕ್ಕಿ ಒಂದೆರಡು ವರ್ಷ ಆದ್ರೂ ಮನೆ ಕೈ ಹಾಕಿದಾಗ ಏನಾದರೂ ಒಂದು ಲಿಟಿಗೇಷನ್ ಆಗುತ್ತೆ, ಮನೆ ಕಟ್ಟೋಕೆ ಯಾರು ಮೆಟೀರಿಯಲ್ಸ್ ಬ ಅಲ್ಲಿರುವಂಥ ಲೇಬರ್ಸ್ ಸಿಗಲ್ಲ, ಏನೋ ಒಂದು ಸಮಸ್ಯೆ ಆಗ್ತಾ ಇರುತ್ತೆ, ಮೆಟೀರಿಯಲ್ಸ್ದೋ ಲೇಬರ್ಸ್ದೋ ಅಥವಾ ಇನ್ನೊಂದು ಏನಾದರೂ ಒಂದು ಸಮಸ್ಯೆ ಆಗಿ ಮನೆ ಪೂರ್ಣವಾಗಿ ಕಟ್ಟೋಕ್ಕಾಗಲ್ಲ. ಈ ರೀತಿ ಸಮಸ್ಯೆ ಇರುತ್ತೆ. ಇನ್ ಕೆಲವರು ಎಷ್ಟೊಂದು ಜನ ಮನೆ ಅರ್ಧಕ್ಕೆ ನಿಲ್ಲಿಸ್ಬಿಟ್ಟಿರ್ತಾರೆ. ಏನಕ್ಕೆ ಅಂದರೆ ಫೋರ್ಸಬಲಿ ಟ್ರೈ ಮಾಡಿರ್ತಾರೆ, ಆಗಿದ್ದಾಗಲಿ ಈ ವರ್ಷ ಕಟ್ಟಲೇಬೇಕು, ಎರಡ್ ಸಾವಿರದ ಇಪ್ಪತ್ತೈದು ಈ ವರ್ಷ ಕಟ್ಟಬೇಕು ಅಂತ ಇನ್ವೆಸ್ಟ್ಮೆಂಟ್ ಮಾಡ್ಬಿಡ್ತಾರೆ. ಏನೋ ಒಂದು ಸಮಸ್ಯೆಗೆ ಸಿಗಾಕೊಂಡು ಮನೆ ಕಂಪ್ಲೀಷನ್ಸ್ ಮಾಡೋಕ್ಕೆ ಆಗಲ್ಲ. ಇದು ಸುಮಾರು ಜನ ಇವತ್ತಿನ ಕಾಲದಲ್ಲಿ ಸಮಸ್ಯೆ ಅನುಭವಿಸ್ತಾ ಇದ್ದಾರೆ ಪ್ರಾಪರ್ಟಿ ವಿಚಾರವಾಗಿ. ನೆಕ್ಸ್ಟ್ ಎಪಿಸೋಡಲ್ಲಿ ಪಿತ್ರಾರ್ಜಿತ ಆಸ್ತಿ ಬಗ್ಗೆ ಸುಮಾರು ಜನಕ್ಕೆ ಆಸಕ್ತಿ ಇದೆ, ಹಿಂಗೆ ಬರುತ್ತೆ, ಕಾಂಬಿನೇಷನ್ಸ್ ಏನು, ಪಿತೃ ಜೊತೆ ಬರೋದು ಹೋಗೋದು ಎಲ್ಲ ನೆಕ್ಸ್ಟ್ ಎಪಿಸೋಡಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತು ಈ ಮನೆ ಕಟ್ಟೋ ವಿಚಾರದಲ್ಲಿ ಕಾಂಬಿನೇಷನ್ಸಲ್ಲಿ ನೀವು ನೋಡ್ಕೊಳ್ಳಿ. ನೀವು ಅದನ್ನು ಹನ್ನೊಂದನೇ ಮನೆ ಯಾವ್ದು ಇಟ್ಟಾಗಿದೆ ಅಂತ ನೋಡ್ಬೇಕು ಮೇನು. ನಾಲ್ಕನೇ ಮನೆ, ಹನ್ನೊಂದನೇ ಮನೆ ಯಾವ ಗ್ರಹ ಇಟ್ಟಾಗಿದೆ, ಏಳನೇ ಮನೆ, ಎರಡನೇ ಮನೆ, ಆ ಮನೆಗೆ ನೀವು ಉಂಗುರ ರುದ್ರಾಕ್ಷಿ ಮಂತ್ರ ಪಠನೆ ಮಾಡಿದ್ದೆ ಆದರೆ ನಿಮಗೆ ಮನೆ ಕಟ್ಟಕ್ಕೆ ತುಂಬ ಸುಲಭವಾಗುತ್ತೆ. ಯಾವುದೇ ರೀತಿಯ ಸಮಸ್ಯೆ ಕಿರಿಕಿರಿ ಇರಲ್ಲ. ಇದಿಷ್ಟು ವಿಚಾರ. ಮನೆ ಕಟ್ಟುವಂಥ ಸಮಸ್ಯೆಗಳೇನಾದರೂ ಇದ್ದರೆ ನೋಡಿ, ನಿಮ್ಮ ಹಾರೋಸ್ಕೋಪ್ ಚೆಕ್ ಮಾಡಿಕೊಂಡಾಗ ನಿಖರವಾಗಿ ಡಿಗ್ರಿ ವೈಸಲ್ಲಿ ಗೊತ್ತಾಗುತ್ತೆ ನಾವು ಏನು ಸಮಸ್ಯೆ ಅನುಭವಿಸ್ತಾ ಇದ್ದೀವಿ ಅಂತ. ಯಾರು ಈ Vasudeva Astrogold YouTube channel subscribe ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ. ನಾನು ಹಾಕುವಂಥ ಇನ್ಫಾರ್ಮೇಷನ್ಸ್ ಇಮಿಡಿಯೇಟ್ ನಿಮ್ಮ ಮೊಬೈಲ್ಗೆ ರೀಚ್ ಆಗುತ್ತೆ. ಯಾವುದೇ ರೀತಿ ಎದುರ್ಕೊಳ್ಳುವಂಥದ್ದು ಎದುರಿಸುವಂಥದ್ದು ಈ ವಾಸುದೇವ ಆಸ್ಟ್ರೋಗೋಲ್ಡ್ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಲ್ಲ. ನಿಖರವಾದ ಮಾಹಿತಿ ಈ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. Thank you.